Good morning friends. ನಾನು ನಿನ್ನೆ ಹೇಳಿದ English ಗ್ರಾಮರು ಮತ್ತು ಕನ್ನಡ ವ್ಯಾಕರಣಗಳನ್ನು ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡದೆ ನೀವು ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಪ್ಲೇಲಿಸ್ಟಲ್ಲಿ ಇದೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಕಂಜಂಕ್ಷನ್ನ ಕಂಜಂಕ್ಷನ್ಸ್ನ ಅಂದರೆ ಸಮುಚ್ಚಯಗಳನ್ನ ಹೊಸ ಹೊಸ ಸಮುಚ್ಚಯಗಳನ್ನು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ ಕಂಜಂಕ್ಷನ್ನು ನಂಬರು ನೈನ್, ಅದರಲ್ಲಿ ಅದರ್ವೈಸ್ ಅಂತಿದೆ. ಅದರ್ವೈಸ್ ಅಂದರೆ ಇಲ್ಲವಾದರೆ ಅಂತ ಅರ್ಥ ಆಗುತ್ತೆ. ಮತ್ತು ಆರ್ ಎಲ್ಸ್ ಅಂತಿದೆ. ಆರ್ ಎಲ್ಸ್ ಅಂದ್ರೆ ಕೂಡ ಅರ್ಥ ಕನ್ನಡದಲ್ಲಿ ಇಲ್ಲವಾದರೆ ಅಂತ ಅರ್ಥ ಬರುತ್ತೆ. ನೀವು ಅದರ್ವೈಸು ಅಥವಾ ಆರ್ ಎಲ್ಸು ಅಂತ ಉಪಯೋಗ ಮಾಡ್ಬೋದು, ಯಾಕಂದರೆ ಎರಡಕ್ಕೆ ಒಂದೇ ಅರ್ಥ ಇದೆ. ನೀವು ಯಾವುದಾದ್ರೂ ಒಂದನ್ನು ಉಪಯೋಗ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಅಂದರೆ ನೀವು ಯಾವುದೇ English ವಾಕ್ಯದಲ್ಲಿ ಅದರ್ವೈಸು ಬದಲಾಗಿ ಆರ್ ಎಲ್ಸ್ ಉಪಯೋಗ ಮಾಡ್ಬೋದು, ಆರು ಎಲ್ಸ್ ಬದಲಾಗಿ ಅದರ್ವೈಸು ಕೂಡ ಉಪಯೋಗ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಯಾವುದೋ ಒಂದು ಉಪಯೋಗ ಮಾಡಿದ್ರು ಅರ್ಥ ಮಾತ್ರ ಕರೆಕ್ಟ್ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ಲು ನಂಬರ್ ಒನ್ ಹೇಳ್ತಾ ಇದೆ, ಅವನು ಔಷಧಿ ತೆಗೆದುಕೊಳ್ಳಬೇಕು, ಇಲ್ಲವಾದರೆ ಸಾಯುತ್ತಾನೆ ಅಂತ ಹೇಳಲಿಕ್ಕೆ English ನಾವು ಹೇಳಬೇಕು, he must take medicine otherwise he will die ಅಂತ ಆಗುತ್ತೆ. ಅದನ್ನೇ ನಾನು ಕನ್ನಡದಲ್ಲಿ ಹೇಳಬೇಕಾದ್ರೆ ಅವನು ಔಷಧಿ ತೆಗೆದುಕೊಳ್ಳಲೇಬೇಕು, ಇಲ್ಲವಾದರೆ ಅವನು ಸಾಯುತ್ತಾನೆ ಅಂತ ಹೇಳಲಿಕ್ಕಾಗುತ್ತೆ. ಎಕ್ಸಾಂಪಲು ನಂಬರ್ ಟು ನೋಡ್ಕೊಳ್ಳಿ, ನೀನು ಈಗಲೇ ಹೋಗದಿದ್ದರೆ ರೈಲು ತಪ್ಪುತ್ತದೆ ಅಂತ ಹೇಳಲಿಕ್ಕೆ English ಹೇಳಬೇಕಂದ್ರೆ start now or else you will miss the train ಅಂತ ಮಾಡ್ತೀನಿ. Start now or else you will miss the train ಅನ್ಬೋದು. ಅಥವಾ ನೀವು start now otherwise you will miss the train ಅಂತ ಹೇಳೋಕ್ಕಾಗುತ್ತೆ. ನಿಮಗೆ ಗೊತ್ತಾಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಕ್ಸಾಂಪಲ್ಲು ನಂಬರ್ ತ್ರೀ ಹೇಳ್ತಾ ಇದೆ, ನೀನು ಪ್ರತಿದಿನ ಸ್ಕೂಲಿಗೆ ಹೋಗು, ಇಲ್ಲದಿದ್ದರೆ ಜೀವನ ಕಷ್ಟವಾಗುತ್ತದೆ ಅಂತ ನಾವು English ಹೇಳಬೇಕಾದ್ರೆ ಹೇಳಬೇಕು, you go to school every day or else life will be difficult ಅಂತ ಹೇಳ್ಬೋದು. ಅಥವಾ you go to school otherwise life will be difficult ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನಿಮಗೆ ಗೊತ್ತಾಯಿತು, ನೀವು ಆರ್ ಎಲ್ಸು ಆರ್ ಉಪಯೋಗ ಮಾಡ್ಬೋದು, ಅದರ್ವೈಸು ಅಂತಲೂ ಉಪಯೋಗ ಮಾಡ್ಬೋದು ಅಂತ ಹೇಳ್ತೀನಿ. ಎರಡರಲ್ಲಿ ಒಂದನ್ನು ಉಪಯೋಗ ಮಾಡಿಕೊಂಡು ನೀವು ಸೆಂಟೆನ್ಸನ್ನು ರಚನೆ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ.
ಎಕ್ಸಾಂಪಲ್ಲು ನಂಬರ್ ಫೋರ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಛತ್ರಿ ತೆಗೆದುಕೊಂಡು ಹೋಗು, ಇಲ್ಲದಿದ್ದರೆ ನೆನೆದು ಹೋಗುತ್ತೀಯಾ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "Take an umbrella or else you will get wet." ಇಲ್ಲಿ ಅಂಬ್ರೆಲಾ ಅಂದರೆ ಛತ್ರಿ ಅಂತ ಕೂಡ ಆಗುತ್ತೆ. ವೆಟ್ ಅಂದರೆ ಹಸಿ ಆಗುತ್ತೆ ಅನ್ಬೋದು ಅಥವಾ ನೆನೆದು ಹೋಗುತ್ತೆ ಅನ್ಬೋದು. ಇದೇ ಸೆಂಟೆನ್ಸ್ನ ಮತ್ತೆ ಹೇಳ್ತೀನಿ, "Take an umbrella, otherwise you will get wet" ಅಂತ ಹೇಳಲಿಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಆರ್ ಎಲ್ಸು ಅನ್ಬೋದು ಅಥವಾ ಅದರ್ವೈಸು ಅನ್ಬೋದು. ಎರಡರಲ್ಲಿ ಒಂದನ್ನ ಉಪಯೋಗ ಮಾಡ್ಕೋಬೋದು, ಮಾಡ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಕಂಜಂಕ್ಷನ್ನು ನಂಬರ್ ಟೆನ್ ಇದೆ, ಅದು ಆ್ಯಸ್, ಎ ಎಸ್, ಆ್ಯಸ್ ಅಂದರೆ ಅರ್ಥ ಕನ್ನಡದಲ್ಲಿ ಹೇಗೆಯೋ ಹಾಗೆ ಅಥವಾ ಹೇಗೆಯೋ ಹಾಗೆ ಅಂತ ಹೇಳಲಿಕ್ಕೆ ನಾವು ಹೇಳ್ಬೇಕು, ಎ ಎಸ್ ಆ್ಯಸ್ ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಸ್ಪೇಸ್ ಸಮಸ್ಯೆ ಇದೆ, ಅಂದರೆ ಸ್ಥಳ ಸಮಸ್ಯೆ ಇದೆ, ಆದ್ದರಿಂದ ಅದು ನಿಮಗೆ ಕಾಣ್ತಾ ಇಲ್ಲ ಕಾಣ್ತಾ ಇಲ್ಲ ಅದನ್ನು ಹೇಳ್ತಾ ಇದ್ದೀನಿ. ಎ ಎಸ್ ಅಂದರೆ ಹೇಗಿದೆಯೋ ಹಾಗೆ ಅಂತ ಹೇಳೋಕ್ಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ನೋಡೋಣ. ಎಕ್ಸಾಂಪಲ್ಲು ನಂಬರ್ ಒನ್ ನೋಡ್ಕೊಳ್ಳಿ. ನಾನು ಹೇಳಿದ ಹಾಗೆ ಮಾಡು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ "Do as I tell you to do." ಇಲ್ಲಿ ಎ ಎಸ್ ಯಾವ್ದರಿಂದ ಹೇಳಿದಾಗ ಅದು ಹೇಳಿದ ಹಾಗೆ ಅಂತ ಆಗುತ್ತೆ. ಎಕ್ಸಾಂಪಲ್ ನಂಬರ್ ಟೂ ಹೇಳ್ತಾ ಇದ್ದೀನಿ. ನಾನು ಹೇಗೆ ಹೇಳಿದ್ದನೋ ಹಾಗೆ ಮಾಡು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, "Do as I told you to do." Example number three ಹೇಳ್ತಾ ಇದೆ, ನೋಡ್ಕೊಳ್ಳಿ. ನಾನು ಹೇಳಿದ ಹಾಗೆ ಮಾಡು, ಆದರೆ ನಾನು ಮಾಡುವುದಿಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "Do as I told you to do, but I won't do." ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನಾನು ಹೇಳಿದ ಹಾಗೆ ಮಾಡು, ಆದರೆ ನಾನು ಮಾಡುವುದಿಲ್ಲ ಅಂತ ಹೇಳೋಕ್ಕಾಗುತ್ತೆ. ಎಕ್ಸಾಂಪಲ್ಲು ನಂಬರ್ ಫೋರ್ ಹೇಳ್ತಾ ಇದ್ದೀನಿ. ಅವಳು ನಾನು ಹೇಳಿದ ಹಾಗೆ ಮಾಡಲಿಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "She didn't do as I told to do" or ಅಥವಾ "She did not do as I told to do" ಅಂತ ಆಗುತ್ತೆ. ಇಲ್ಲಿ ನೀವು did not ಅನ್ಬೋದು ಅಥವಾ ಡಿಡೆಂಟ್ ಅನ್ಬೋದು, ಅರ್ಥ ಮಾತ್ರ ಮಾಡಲಿಲ್ಲ ಅಂತ ಆಗುತ್ತೆ. ಎಕ್ಸಾಂಪಲ್ಲು ನಂಬರ್ ಫೈವ್ ಹೇಳ್ತಾ ಇದ್ದೀನಿ, ಅನ್ಕೊಳ್ಳಿ. ನಾವು ಅವರಷ್ಟೇ ಜಾಣರು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "We are clever as they are" ಅಂತ ಆಗುತ್ತೆ. ಕೆಳಗಡೆ ಒಂದು ನೋಟ್ ಇದೆ. ನೋಟ್ ಸೂಚನೆ: ಆ್ಯಸ್ ಎನ್ನುವುದನ್ನು ನಾವು ಪ್ರಿಪೋಸಿಷನ್ ಆಗಿ ಉಪಯೋಗ ಮಾಡ್ಬೋದು, ಜೊತೆಗೆ ಕಂಜಂಕ್ಷನ್ ಆಗಿ ಉಪಯೋಗ ಮಾಡಲಿಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ನಾನು ಟೆಕ್ಸ್ಟ್ ರೂಪಲ್ಲಿ ಹೇಳಿದ್ದೀನಿ, ನೋಡ್ಕೊಳ್ಳಿ. ಮುಂದುವರೆದು Conjunction number eleven till ಅಂದರೆ ವರೆಗೆ, ಹಾಗೆ ಅಂಟಿಲ್ ಅಂದರೆ ವರೆಗೆ, ಸ್ಟಿಲ್ ಅಂದರೆ ಇನ್ನೂ ಒಂದು ಅರ್ಥ ಆಗುತ್ತೆ. ಆ್ಯಕ್ಚುಲಿ ಟಿಲ್ಲು ಆ್ಯಂಡ್ ಟಿ ಅಂಟಿಲ್ಲು ಇವುಗಳನ್ನ ನಾವು ಪ್ರಿಪೋಸಿಷನ್ ಆಗಿ ಉಪಯೋಗ ಮಾಡ್ಬೋದು, ಜೊತೆಗೆ ಕಂಜಂಕ್ಷನ್ ಆಗಿ ಉಪಯೋಗ ಮಾಡ್ಬೋದು. ಇಲ್ಲಿ ಟಿಲ್ಲು ಅಂಟಿಲ್ಲು ಉಪಯೋಗ ಮಾಡಿದಾಗ ಅವುಗಳ ನಡುವೆ ಅಂತ ದೊಡ್ಡ ವ್ಯತ್ಯಾಸ ಇಲ್ಲ, ಯಾವುದಾದ್ರು ಒಂದು ಉಪಯೋಗ ಮಾಡಿಕೊಂಡು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಟಿಲ್ಲು ಆ್ಯಂಡ್ ಅಂಟಿಲ್ಲು ಉಪಯೋಗ ಮಾಡಿಕೊಂಡು ಕೆಲವೊಂದಿಷ್ಟು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ ನಂಬರ್ ಒನ್ ಹೇಳ್ತಾ ಇದ್ದೀನಿ. ಅವಳು ಬರುವವರೆಗೂ ಕಾಯ್ ನಾನು ಕಾಯುತ್ತಿದ್ದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, I waited till she come. ಅದನ್ನೇ ಅದೇ ವಾಕ್ಯವನ್ನು ಸೆಂಟೆನ್ಸ್ನ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. I waited until she come. ಇಲ್ಲಿ ನೀವು ಟಿಲ್ ಆಗಿ ಮಾಡ್ಬೋದು ಅಥವಾ ಅಂಟಿಲ್ ಆಗಿ ಉಪಯೋಗ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ ಟೂ ಹೇಳ್ತಾ ಇದ್ದೀನಿ. ಅವಳು ಮದುವೆಯಾಗಲು ನಲವತ್ತು ವರ್ಷಗಳವರೆಗೆ ಕಾದಳು ಅಂತ ಹೇಳ್ತೀನಿ. ಅವಳು ಮದುವೆಯಾಗಲು ನಲವತ್ತು ವರ್ಷಗಳವರೆಗೆ ಕಾದಳು ಅಂತ ಹೇಳಲಿಕ್ಕೆ ಹೇಳಬೇಕು, She waited to marry till forty years ಅನ್ಬೋದು, ಅಥವಾ she waited to marry until forty years ಅಂತ ಹೇಳೋಕ್ಕಾಗುತ್ತೆ. ಎರಡು ಕೂಡ ಒಂದೇ ಆಗಿದೆ. ನೀವು ಟಿಲ್ ಆದ್ರೂ ಉಪಯೋಗ ಮಾಡ್ಬೋದು ಅಥವಾ ಅಂಟಿಲ್ ಆದ್ರೂ ಉಪಯೋಗ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ ತ್ರೀ ಹೇಳ್ತಾ ಇದ್ದೀನಿ. ಅವನು ಪರೀಕ್ಷೆಗಳಿಗೆ ಓದ್ತಾನೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, He will study till exams. ಅಂದರೆ ಅರ್ಥ ಅವನು ಪರೀಕ್ಷೆಗಳಿಗೆ ಪರೀಕ್ಷೆಗಳಿಗೆ ಮುಂಚೆ ಓದ್ತಾ ಇದ್ದ ಅನ್ಬೋದು. ಅದನ್ನೇ ಇಂಗ್ಲೀಷಲ್ಲಿ he he will study till exams ಅನ್ಬೋದು, ಅಥವಾ he will study until exams ಅಂತ ಹೇಳೋಕ್ಕಾಗುತ್ತೆ. ನಂತರ ಕಂಜಂಕ್ಷನ್ ನಂಬರ್ ಟ್ವೆಲ್ವ್, if ಅಂದರೆ ಆದರೆ, ಅನ್ಲೆಸ್ ಅಂದರೆ ಹೊರತು ಅಂತಾಗುತ್ತೆ. ಈ ಶಬ್ದಗಳಿಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ನೋಡೋಣ. ಎಕ್ಸಾಂಪಲ್ಲು ನಂಬರ್ ಒನ್ ಹೇಳ್ತಾ ಇದೆ, ನೀನು ಮಳೆಯಲ್ಲಿ ಹೋದರೆ ನೆನೆದು ಹೋಗುತ್ತೀಯಾ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷಲ್ಲಿ If you go rain if you go in rain you will get wet. Example number two ಹೇಳ್ತಾ ಇದೆ, ನೀನು ಅಭ್ಯಾಸ ಮಾಡದಿದ್ರೆ ಫೇಲ್ ಆಗ್ತೀಯಾ ಅಂತ ಹೇಳಲಿಕ್ಕೆ If you don't study you will fail ಅಂತ ಆಗುತ್ತೆ. ಎಕ್ಸಾಂಪಲ್ಲು ನಂಬರ್ ತ್ರೀ ಹೇಳ್ತಾ ಇದ್ದೀನಿ, ಮಳೆಯಲ್ಲಿ ಹೋದರೆ ಮಳೆಯಲ್ಲಿ ಓದಿದ್ರೆ ನೀನು ನೆನೆಯುವುದಿಲ್ಲ ಅಥವಾ ನೀನು ಹಸಿಯಾಗುವುದಿಲ್ಲ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, Unless you go to sorry unless you go in rain you won't get wet. ಒಂದು ನೋಟ್ ಇದೆ ನೋಡ್ಕೊಳ್ಳಿ, ಸೂಚನೆ ಇದೆ ಅಂದ್ಕೊಳ್ಳಿ. ಅನ್ಲೆಸ್ ಎನ್ನುವುದು ವ್ಯತಿರೇಕ ಅರ್ಥ ಕೊಡ್ತದೆ. ಅಂದರೆ.
ಅಲ್ಲ, ಹೋಗ್ಬೇಡ ಅಂತಂದ್ರೆ ಹೋಗ್ತೇನಾ?
English ನಲ್ಲಿ ಅನ್ಲೆಸ್ಸು ಎನ್ನುವ ವರ್ಡ್ ಬಂದಾಗ ಮುಂದೆ ನಾವು ನಾಟ್ ಆಗಲಿ ಅಥವಾ ಅಪೋಸಿಟ್ ವರ್ಡ್ ಆಗಲಿ ಇರಲೇಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನುಳಿದ ಎಕ್ಸಾಂಪಲ್ಸು ಅಂದರೆ ಇಫು ಮತ್ತು ಅನ್ಲೆಸ್ನ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ನಾಳೆ ನೋಡೋಣ, ತಿಳಿಯೋಣ. ಅಂದರೆ ನಾಳೆ ಭೇಟಿ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿರುವ ಕಂಜಂಕ್ಷನ್ಸು ಅಂದರೆ ಸಮುಚ್ಚಯಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳ ಜೊತೆಗೆ ವಾಕ್ಯಗಳನ್ನು ಕೂಡ ರಚನೆ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಂದರೆ ಬುದ್ಧಿವಂತ ಆಗ್ತೀರಾ. ಚೆನ್ನಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very very much.